ವಿದ್ಯಾರ್ಥಿಗಳು ಗಾಂಧೀಜಿ ತತ್ವಗಳನ್ನು ಅಳವಡಿಸಿರಿ ಡಾಕ್ಟರ್ ಲಿಂಗರಾಜ್ ಅಂಗಡಿ. ಮಹಾತ್ಮ ಗಾಂಧೀಜಿರವರು ಬ್ರಿಟಿಷ್ ವಿರುದ್ಧ ನಿರಂತರ ಸತ್ಯ, ಶಾಂತಿ, ನೆಮ್ಮದಿಯಿಂದ ಅಹಿಂಸೆ ಸತ್ಯ ಶೋಧನೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದರು. ಅಸತ್ಯದ ಮೇಲೆ ಸತ್ಯ ಜಯಗಳಿಸುತ್ತದೆ ಎಂದು ಕಿಟಲ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಎಂ ವೈ ಸಾವಂತ್ ರವರು ಹೇಳಿದರು. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಹುರಕಡ್ಲಿ ಅಜ್ಜ ಶಿಕ್ಷಣ ಸಮಿತಿಯ ಕಲ್ಲವ್ವ ಶಿವಪ್ಪ ಜಿಗಳೂರು ಮತ್ತು ಡಾಕ್ಟರ್ ಸುಶೀಲಾ ಮುರುಗಪ್ಪ ಶೇಷಗಿರಿ ಮಹಾವಿದ್ಯಾಲಯ ಇವರ ಸಂಯೋಗದಲ್ಲಿ ದಿಗಂತ ಗೋರಪ್ಪ ಹಾಗೂ ಗೌರಮ್ಮ ಬೆಲ್ಲದ್ ಮತ್ತು ಜಾಕೀರ್ ಕಾರ್ಲಿ ಮಿರ್ಚಿ ಇನ್ನಿತರರ ದತ್ತಿ ಅಂಗವಾಗಿ ಉಪನ್ಯಾಸ ಮಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರು ಸಭೆ ಅಧ್ಯಕ್ಷತೆ ವಹಿಸಿ ಡಾಕ್ಟರ್ ಲಿಂಗರಾಜ್ ಅಂಗಡಿ ಮಾತನಾಡಿ, ಗಾಂಧೀಜಿರವರ ಆದರ್ಶ ತತ್ವಗಳನ್ನು ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. Doctor Markandeya Dodmani, Shivashankar Hiremath, Ramachandra Dogadi, B K Hongal, Srinivas Vadappi, K S Pattar, B K Navalgimath, Chandrakant Bellad, Mahadev Horatti, Mainuddin Bavikatti ಇವರನ್ನ ಸನ್ಮಾನಿಸಿದರು. Dayanand Bandi, doctor R M Shettar ಉಪಸ್ಥಿತರಿದ್ದರು. ಕಸಾಪ ಗೌರವ ಕಾರ್ಯದರ್ಶಿ ಪ್ರೊಫೆಸರ್ ಕೆಎಸ್ ಕೌಜಲ್ಗಿ ಸ್ವಾಗತಿಸಿದರು. ಕಸಾಪ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಂದತ್ ಹಡಗಲಿ ಕಾರ್ಯಕ್ರಮ ನಿರೂಪಿಸಿದರು. ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಮಾರ್ಟಿನ್ ಲೂಥರ್ ಕಿಂಗ್ ಅಥವಾ ನೆಲ್ಸನ್ ಮಂಡೇಲಾ ಅಥವಾ ಇತರ ಲೀಡರ್ಸ್ ಅವರನ್ನೇ ರೋಲ್ ಮಾಡೆಲ್ ಅಂತ ಅವರ ಮಾರ್ಗದರ್ಶನದಲ್ಲಿ ನಡೆದು ಅವರು ತಮ್ಮ ಧ್ಯೇಯವನ್ನು ಸಾಧಿಸಿಕೊಂಡರು. ಅದೇ ಅವರಿಗೆ ಏನು ಹೆಲ್ಪ್ ಆಯಿತು, ಸಹಾಯ ಆಯಿತು. ಗಾಂಧೀಜಿಯವರ ತತ್ವಗಳೇ ಅವರಿಗೆ ಸಹಾಯ ಆದವು. ಅಂದಮೇಲೆ ಇದು ನಾವು ಏನು ಅವರ ಅಹಿಂಸಾತ್ಮಕ ವಿಧಾನದ ವಿಧಾನಗಳು ಶಾಂತಿ ಸಂಶೋಧನೆಯಲ್ಲಿ ಒಂದು ಪ್ರಮುಖ ಕ್ಷೇತ್ರವಾಯಿತು. ಅವರು ಹುಡುಕ್ತಾ ಇದ್ರು ಶಾಂತಿ ಹೆಂಗೆ ಲಭಿಸ್ಬೇಕು, ಹೆಂಗೆ ಪಗ ಪಡಬೇಕು, ನಾವು ಹೆಂಗೆ ತಗೊಳ್ಬೇಕು ಅಂತೇಳಿ ಅವರು ವಿಚಾರ ಮಾಡುವಾಗ ಗಾಂಧಿ ಮಾರ್ಗವೇ ಅವರಿಗೆ ಪರಿಹಾರ ಕೊಟ್ಟದ್ದು. ಗಾಂಧೀಜಿಯವರ way of Gandhiji. So Gandhi ತತ್ವಗಳನ್ನು ಅವರು ಏನು ತಿಳ್ಕೊಂಡು ಸರಳತೆ, ಅಹಿಂಸೆ, ಸತ್ಯಸಂಧತೆ, ಸ್ವಾವಲಂಬನೆ ಮತ್ತು ಸಹಕಾರ, ಈ ತತ್ವಗಳು ಇಂದಿಗೂ ಪ್ರಸ್ತುತ. ಇವೇನೇ ನಾವು ಅಹಿಂಸೆ, ಏನು ಅಹಿಂಸಾ ಪರಮೋ ಧರ್ಮ ಅಂತ ಏನು ಅದು ಗಾಂಧೀಜಿಯವರನ್ನು ಗಾಂಧೀಜಿಯವರು ಏನು ಪ್ರಾಕ್ಟಿಕಲ್ ಆಗಿ ಅಂದರೆ ಪ್ರಾಕ್ಟೀಸ್ ಮಾಡಿದರು. ಪ್ರೀಚ್ ಮಾಡೋದೊಂದಿಗೆ practice, the preaching and practising should go together ಅಂತಾರೆ. ಕೆಲವರು ಪ್ರೀಚ್ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡೋದಿಲ್ಲ. ಕೆಲವರು ಪ್ರೀಚ್ ಮಾಡ್ಲಿಕ್ಕೆ ಹೋಗಲ್ಲ, ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಗಾಂಧೀಜಿಯವರು ಎರಡೂ ಮಾಡಿ ತೋರಿಸಿದರು. ಅದಕ್ಕಾಗಿ ಅವರು ಅದನ್ನು ಪ್ರಯೋಗ ಅಂತ ಹೇಳಿದರು. ನಾ ಏನೆಲ್ಲ ಮಾಡೋದು ಅದು ಪ್ರಯೋಗ, ಏನು ಅನ್ವೇಷಣೆ.
ಅದಕ್ಕಾಗಿ ಗಾಂಧಿಯವರು ಅವರ ಆತ್ಮಚರಿತ್ರೆ ನನ್ನ ಸತ್ಯಾನ್ವೇಷಣೆಯ ಕಥೆ ಅಂತ ಕ ಹೇಳಿದ್ರು ಅವರು. My the story of my experiment with truth. I am doing experiment with truth and I am see how and I am successful ಅಂತ I feel ಅಂತ. ಅದಕ್ಕಾಗಿ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರಿತಾ ಹೋದರು ಅವರು. ಮತ್ತು ಹತ್ತೊಂಬತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ತನಕ ಬರೆದರು. ಕಡೆಗೆ ಅವರು ಹೇಳಿದರು, ಇಲ್ಲಿಗೆ ನಾನು ನಿಲ್ಲಿಸ್ತೇನೆ, ಮುಂದೆ ನನ್ನ is my open book, ನನ್ನ ಜೀವನ ತೆರೆದ ಪುಸ್ತಕದಂತೆ ಅಂತ ಹೇಳಿಬಿಟ್ರು ಅವರು. ಮುಂದೆ ನಂದು ನೀವೇ, my life is my message. ಇಲ್ಲಿವರೆಗೆ ನಾನು ಬರೆದ ಏನೇನು ಮಾಡಿದೆ ಅಂತ ಮುಂದೆ ನೀವು my life is my message, ನನ್ನ ಜೀವನವೇ ನನ್ನ ಸಂದೇಶ. ಈ ರೀತಿ ಅವರು ಹೇಳಿದರು. ಅಂದರೆ ಅರ್ಥ ಏನು, ಈ non violence, truth, non violence and non cooperation, ಇದನ್ನು ಸತ್ಯ, ಅಹಿಂಸೆ, ಅಸಹಕಾರ, ಇವು ಪ್ರಮುಖ ಗಾಂಧಿ ಅಸ್ತ್ರಗಳು. Were weapons which Gandhiji use. ಇದೇನು ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಹೇಳುವಂತಹ ಈ ಬ್ರಿಟಿಷ್ ಸಾಮ್ರಾಜ್ಯವನ್ನು ಮುಳುಗುವಂತೆ ಮಾಡಿದರು ಅವರು. ಇದನ್ನು ಬರೀ ಈ ಅಸ್ತ್ರಗಳಿಂದ, ಹೊರತಾಗಿ ಸಶಸ್ತ್ರ ಹೋರಾಟದೆಲ್ಲ ಅಲ್ಲ, ಆರ್ಮ್ಡ್ ಸ್ಟ್ರಗಲ್ನಿಂದ ಮಾಡಲಿಲ್ಲ ಅವರು. ಇದು ಪೀಸ್ಫುಲ್ ಮೆಥಡ್ಸ್, ಶಾಂತಿಯುತ ವಿಧಾನಗಳಿಂದ ಅವರು ಈ ಬ್ರಿಟಿಷ್ ಸಾಮ್ರಾಜ್ಯವನ್ನು ಮಣಿಸಿದರು, ಬಗ್ಗಿಸಿದರು. ಇದನ್ನು ಅದಕ್ಕಾಗಿ ಅವ್ರು ಹೇಳಿದರು, ಈ leave this land in the hands of God, ದೇವರಿಗೆ ಬಿಟ್ಟು ಹೋಗ್ಬಿಡ್ರಿ ಈ ದೇಶವನ್ನು ಅಂತ. ಅದನ್ನು ಅದಕ್ಕೆ king the God the kingdom of God is within you. ಆ ದೇವರಂತ ಹೇಳಿದರೆ ಎಲ್ಲರಲ್ಲಿ ಇದೆ, ಆ ಆ ಸಾಮ್ರಾಜ್ಯ ಎಲ್ಲರಲ್ಲಿಯೂ ಇದೆ. ಆದ್ದರಿಂದ ಅದನ್ನು ನಮ್ಮ ದೇಶವನ್ನು ನಮಗೆ ಬಿಟ್ಟು ಕೊಟ್ಟು ಹೋಗಿರಿ ಅಂತ ಹೇಳಿ ಮನವಿ ಮಾಡಿದರು ಅವರು.
गुणगान करे राम प्रभु की भद्रता का सभ्यता का ध्यान धरे ध्यान धरे राम का गुणगान करे राम का गुणगान करे राम।
राघव राजा राम पतित पावन सीताराम। रघुपति राघव राजा राम पतित पावन सीताराम। ईश्वर अल्लाह तेरे नाम, सबको दे भगवान। ईश्वर अल्लाह तेरे नाम, सबको सन्मति दे भगवान। रघुपति राघव राजा राम, पतित पावन सीताराम।
हो तुम्हें, तुम हो शंकर तुम हो विष्णु, राम कृष्ण हो तुम्हें। तुम हो शंकर तुम हो विष्णु, राम कृष्ण हो तुम्हें। मंदिरों में तुमको देखा, मस्जिदों में तुमको देखा, गिरिजों में भी तुमको देखा। एक हो तुम एक हो, एक हो तुम एक हो। सृष्टिकर्ता ईश प्यारे, एक हो तुम एक हो।
ಇವತ್ತಿನ ದಿವಸ ಬಹಳ ಮುಖ್ಯವಾಗಿ ಹುರ್ಕೊಡ್ಲಿ ಅರ್ಧ ಶಿಕ್ಷಣ ಸಮಿತಿಯ ಶ್ರೀಮತಿ ಕಲ್ಲವ್ವ ಶಿವಪ್ಪಣ್ಣ ವಾಣಿಜ್ಯ ಮಹಾ ಮಹಿಳಾ ಮಹಾವಿದ್ಯಾಲಯ ಧಾರವಾಡ ಇವರೆಲ್ಲರ ಸಹಯೋಗದೊಂದಿಗೆ, ಇವರ ಸಹಕಾರದೊಂದಿಗೆ, ಇವರ ಹೆಸರಿನ ಮೇಲೆ ಇವತ್ತಿನ ದಿವಸ ನಮ್ಮ ತಂದೆಯವರ ಹೆಸರಿನಿಂದ ಗುರಪ್ಪ ಹಾಗೂ ಗೌರಮ್ಮ ತಾಯಿ ಬೆಲ್ಲದ ದತ್ತಿ, ಜಾಕೀರ್ ಪಾಷಾ ಎಂ ಕಾಲ್ದಿ ಕಾಲ್ದಿ ಕಾಲಿ ಮಿರ್ಚಿ ದತ್ತಿ, ವಿರೂಪಾಕ್ಷಪ್ಪ ಅಂದಾನಪ್ಪ ಉಮರಾಣಿ ಸ್ಮಾರಕ ದತ್ತಿ, ಈ ಎಲ್ಲ ದತ್ತಿ ಉಪನ್ಯಾಸಕರ ಸರ್ವಧರ್ಮ ಪ್ರಾರ್ಥನೆ ಆಕಾಶವಾಣಿ ಧ್ವನಿ ಸುರುಳಿ ಪ್ರಸ್ತುತಿ ಮಾಡಿದಂಥ ಈ ಕಾರ್ಯಕ್ರಮದಲ್ಲಿ ಅನೇಕ ಜನ ಮಹನೀಯರು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮದೇ ಆದಂಥ ಉಪನ್ಯಾಸವನ್ನು ನೀಡಿದ್ದಾರೆ. ಭಾಳ ಮುಖ್ಯವಾಗಿ ಡಾಕ್ಟರ್ ಎಮ್ ಐ ಸಾವಂತ್ ಅವರು, ಅತ್ಲಾಗಿಂದ ಲಿಂಗರಾಜ್ ಅಂಗಡಿ ಅವರಂತೂ ಅಧ್ಯಕ್ಷರಿದ್ದಾರೆ. ಶ್ರೀಮತಿ ಮೇಘಾ ಹುಕ್ಕೇರಿ, ಜ್ಯೋತಿ ಲಕ್ಷ್ಮಿ ಡಿ ಪಿ, ಕುಮಾರಿ ಅಕ್ಷಾ ಮುಲ್ಲಾ, ರಾಹಿ ರಾಹಿಲ್ ಚೆನ್ನಾಗಿ ನೆರವೇರಿತು. ಭಾಳ ಮುಖ್ಯವಾಗಿ ಅಂದ್ರೆ ನೀವೆಲ್ಲ ಭಾಗವಹಿಸಿದಿರಲ್ಲ, ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ. ನಿಮ್ಮೆಲ್ಲರ ಭಾಗವಹಿಸುವಿಕೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಆಯ್ತು ಅಂತೇಳಿ ನಾನು ಭಾಳ ಸಂತೋಷದಿಂದ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ.
ಬ್ರಿಟಿಷರು ಹೋರಾಟಗಾರರನ್ನು ಕೂಡಿಸ್ಕೊಡ್ತಿರ್ಲಿಲ್ಲ, ಸಭೆ ಸಮಾವೇಶ ಮಾಡಿಸ್ತಾ ಇರಲಿಲ್ಲ, ಅಲ್ಲಿ ಚರ್ಚೆ ಮಾಡಿ ಹೇಗೆ ಹೋರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಿರ್ಲಿಲ್ಲ. ಆವಾಗ ಲೋಕಮಾನ್ಯ ತಿಲಕ್ ಅವರು ಹುಬ್ಬಳ್ಳಿ ಬಂದರು. ಬಂದು ಸಿದ್ಧಾರೂಢ ಸ್ವಾಮೀಜಿಯವ್ರ ಹತ್ರ ಅವರು ಬಂದು ಒಂದು ಮಾತು ಕೇಳಿದರು, ಗುರುಗಳೇ, ಮತ್ತು ನಮ್ಮನ್ನು ಅವ್ರು ಹೋರಾಟ ಮಾಡೋಕ್ಕೆ ಕೊಡೋದಿಲ್ಲ, ಅದಕ್ಕೆ ನಾವು ಕೂತು ಚರ್ಚೆ ಮಾಡಬೇಕು ಹೇಗೆ ಹೋರಾಟ ಮಾಡ್ಬೇಕಂತ, ಅದಕ್ಕೆ ನಾವೇನು ಮಾಡಬೇಕು ಅಂತ ಅವ್ರನ್ನ ಕೇಳಿದರು. ಅದಕ್ಕೆ ಸಿದ್ಧಾರೂಢರು ಒಂದು ಅವರಿಗೆ ಉತ್ತರ ಕೊಟ್ಟರು, ನೀವೇನೂ ಮಾಡಬೇಡಿ, ಗಣಪತಿ ಹಬ್ಬ ಇರ್ತದಲ್ಲ ಆವಾಗ ಗಣಪತಿ ಇಡ್ರಿ, ಅವರು ಧಾರ್ಮಿಕ ಕೆಲಸದಲ್ಲಿ ಬ್ರಿಟಿಷ್ ಕೈ ಹಾಕೋದಿಲ್ಲ, ಆವಾಗ ನೀವು ಚರ್ಚೆ ಮಾಡಿ ಹೋರಾಟದ ರೂಪುರೇಷೆಗಳನ್ನು ತಯಾರು ಮಾಡಿರಿ ಅಂತ ಹೇಳಿದರು. ಅದು ಸಿದ್ಧಾರೂಢರು. ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಆದ ನಂತರ ಮಹಾತ್ಮ ಗಾಂಧೀಜಿಯವರು ಹುಬ್ಬಳ್ಳಿಗೆ ಬಂದರು. ಅವ್ರಿಗೆ ಅವ್ರ ಅವ್ರ ಭಾಷಣ ಇತ್ತು, ಕರ್ಫ್ಯೂ ವಿಧಿಸಿದರು ಭಾಷಣ ಮಾಡಬಾರ್ದಂತ. ಸಿದ್ಧಾರೂಢ ಮಠ ಹುಬ್ಬಳ್ಳಿ ಹೊರಗಿತ್ತು. ಆವಾಗ ಸಿದ್ಧಾರೂಢರು ಅವ್ರು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಅಲ್ಲಿ ಕರ್ಫ್ಯೂ ಲಾಗಾಯಿಸ್ತಿರ್ಲಿಲ್ಲ. ಅವರು ತಮ್ಮ ಅಧ್ಯಕ್ಷತೆಯಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಮಾತಾಡ್ಲಿಕ್ಕೆ ಹೇಳಿದರು. ಮಹಾತ್ಮ ಗಾಂಧೀಜಿಯವರು ಭಾಷಣ ಮಾಡಿದರು, ಜನ ಭಾಳ ಕೂಡಿದ್ದು. ಕೊನೆಗೆ ಮಹಾತ್ಮ ಗಾಂಧೀಜಿಯವರು ಅವ್ರಿಗೊಂದು ಮಾತು ಕೇಳ್ತಾರೆ, ಸ್ವಾಮೀಜಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಬಹಳ ಮಾರ್ಮಿಕವಾದಂಥ ಒಂದು ಮಾರ್ಗಸೂಚನೆ ಮಾಡ್ತಾರೆ. ಅಲ್ಲಿ ಒಂದು ಮುದುಕಿ ಅವ್ರ ಶಿಷ್ಯರು ತಕ್ಲಿ ನೂಲ್ತಿರ್ತಾಳೆ. ಆ ತಕ್ಲಿ ನೂಲುವಾಗ ಆಕೆ ಕೇಳ್ತಾರೆ, ಇವ್ರ ಪ್ರಶ್ನೆಗೆ ಏನು ಗಾಂಧಿಯವ್ರ ಪ್ರಶ್ನೆ ಕೇಳ್ತಾರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಆಶೀರ್ವಾದ ಮಾಡಕ್ಕೆ ಅಂತ ಹೇಳ್ತಾರೆ. ಆಕೆ ಏನು ಹೇಳ್ತಾಳೆ, ನಾ ಸ್ವತಂತ್ರದೇನೆ ಅಂತ ಹೇಳ್ತಾಳೆ. ಮಹಾತ್ಮ ಗಾಂಧೀಜಿಯವರು ಭಾಳ ಗಲಭೆಗೊಳ್ತಾರೆ, ಇದು ಈಗೇನು ನನಗೆ ಉತ್ತರ ಹೊಳಿಲಿಲ್ಲ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಆಕೆ ನಿಷ್ಕಾಮ ಕರ್ಮವನ್ನು ಮಾಡ್ಕೊಂತ ಹೋಗ್ತಾಳೆ, ಆಕೆ ಸ್ವತಂತ್ರ ಅದಾಳ, ಭಾರತ ಸ್ವಾತಂತ್ರ್ಯ ತೋರ ತರಬೇಕು ಅಂತ ನಿಂದು ಇಚ್ಛೆ ಅದಲ್ಲ, ಆ ಇಚ್ಛೆಯನ್ನ ಬಿಟ್ಟು ನಿಷ್ಕಾಮವಾಗಿ ನೀ ಕಾರ್ಯ ಮಾಡು, ಆವಾಗ ಸ್ವಾತಂತ್ರ್ಯ ಬರ್ತದೆ ಅಂತ ಹೇಳ್ತಾರೆ. ಆವಾಗ ಮಹಾತ್ಮ ಗಾಂಧೀಜಿಯವರನ್ನ ಸಿದ್ಧಾರ್ಥರು ನೀವು ನನ್ನ ಗುರು ಆದ್ರಿ ಅಂತ ಹೇಳ್ತಾರೆ. ಅಂದ್ರಿಂದ ಅವ್ರ ನಿಷ್ಕಾಮ ಹೋರಾಟ ಪ್ರಾರಂಭ ಆಗ್ತದೆ. ಎಲ್ಲರೂ ದಿಲ್ಲಿಯಲ್ಲಿ ನಾ ಪ್ರಧಾನಮಂತ್ರಿ ಆಗಬೇಕು, ಗೃಹಮಂತ್ರಿ ಆಗಬೇಕು, ಮತ್ತೊಬ್ಬ ಮಂತ್ರಿ ಆಗ್ಬೇಕಂತ ಗದ್ದಲ ಹಾಕ್ತಿರ್ತಾರೆ. ಆವಾಗ ಬಾಂಗ್ಲಾದೇಶದಲ್ಲಿ ಈಗ ನೌಕಾಲಿಯಲ್ಲಿ ಲಕ್ಷಾವಧಿ ಜನರ ಮಾರಣ ಹೋಮ ಆಗ್ತದೆ ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ. ಮಹಾತ್ಮ ಗಾಂಧೀಜಿಯವರು ಅವ್ರ ಜೊತೆಗೆ ಯಾರೂ ಬರುವುದಿಲ್ಲ, ಕೇವಲ ಹತ್ತು ಜನ. ಆ ಹತ್ತು ಜನ ಕೂಡ್ಕೊಂಡು ಅವರು ಕವಿ ರವೀಂದ್ರರ ಒಂದು ಹಾಡನ್ನು ಹೇಳ್ತಾ ಹೋಗ್ತಾರೆ. ಏನಂದ್ರೆ, if nobody comes with you, you go alone, you go alone ಅಂತ. ನಿಮ್ಮ ಜೊತೆಗೆ ಯಾರೂ ಬರ್ದಿದ್ರೆ ನೀನೇ ಮುಂದೆ ಹೋಗು, ನೀನೇ ಮುಂದೆ ಹೋಗು ಅಂತ ಕವಿ ರವೀಂದ್ರನ ಹಾಡು ಹೇಳ್ತಾ ಹೋಗ್ತಾರೆ. ಅವರು ಮುಸಲ್ಮಾನರು ಸ್ವಾಗತ ಮಾಡೋದಿಲ್ಲ, ಹಿಂದೂಗಳು ಅವ್ರನ್ನ ಸ್ವಾಗತ ಮಾಡೋದಿಲ್ಲ. ಕೊನೆಗೆ ನೌಕಾಲಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇಪ್ಪತ್ತೊಂದು ದಿವಸ ಉಪವಾಸ ಕಳೆದು ಹೋಗ್ತಾರೆ. ಆವಾಗ ಇಡೀ ದೇಶದ ಜನಾನ ಬಂದವರಿಗೆ ಅವರಿಗೆ ಮುಂದುವರಿಸಬಾರ್ರಿ ಉಪವಾಸ ಅಂತಾರೆ. ಆವಾಗ ಇಲ್ಲ, ನೀವೆಲ್ಲರೂ ಒಂದಾಗ್ತೇವೆ ಅಂತ ನನಗೆ ಮಾತು ಕೊಟ್ರೆ ನಾವು ಉಪವಾಸ ಬಿಡ್ತೇನೆ ಅಂತ ಹೇಳ್ತಾರೆ. ಆವಾಗ ನಾವು ಒಂದಾಗ್ತೇವೆ, ಒಂದಾಗಿರ್ತೇವೆ ಅಂತ ಮಾತು ಕೊಡ್ತಾರೆ ಮಹಾತ್ಮ ಗಾಂಧೀಜಿಯವರಿಗೆ. ಹಿಂದೂ ಮುಸಲ್ಮಾನ ಕೂಡ್ಕೊಂಡು ಇಡೀ ಎಲ್ಲ ಪ್ರಧಾನಮಂತ್ರಿ ಬರ್ತಾರೆ, ಎಲ್ಲರೂ ಬರ್ತಾರೆ. ಆವಾಗ ಆಲ್ ಇಂಡಿಯಾ ರೇಡಿಯೋ ಬಾತ್ ಬಾತ್ಮೀದಾರ ಮಹಾತ್ಮ ಗಾಂಧೀಜಿಯವರು ಪ್ರಶ್ನೆ ಕೇಳ್ತಾರೆ. ಇದು ಸ್ವಾತಂತ್ರ್ಯ ಆದ ನಂತರ ಏನು ಕೇಳ್ತಾರೆ ಅಂದ್ರೆ, ಮಹಾತ್ಮ ಗಾಂಧೀಜಿ ನಮಗೆ ಸ್ವಾತಂತ್ರ್ಯ ಸ್ವಾತಂತ್ರ್ಯದ ಬಗ್ಗೆ ನಿಮ್ಮ ಸಂದೇಶ ಏನು ಅಂತ ಕೇಳ್ತಾರೆ. ಆವಾಗ ಅವ್ರೇನು ಹೇಳ್ತಾರೆ, ಹೊರಗೆಲ್ಲ ಬೆಳಕು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಈ ದೇಶದ ಹೊರಗೆಲ್ಲ ಬೆಳಕು, ಆದರೆ ಭಾರತದಲ್ಲಿ ಕತ್ತಲೆ ಅಂತ ಹೇಳ್ತಾರೆ. ಆದರೆ ಈ ಕತ್ತಲೆ ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳ್ತಾನೆ ನಾವು. ಅದಕ್ಕೆ ಮತ್ತೆ ಹೋರಾಟ ಪ್ರಾರಂಭ ಮಾಡ್ಬೇಕು ನೀನು ಅಂತಾರೆ.
ನಮ್ಮ ತಂದೆ ಸಮಾನ ಅನ್ಬೋದು ಚಂದ್ರಕಾಂತ್ ಬೆಲ್ಲದ ಅಜ್ಜಾರ್ ನೋಡ್ಪಣ. ಯಾಕಂತಂದ್ರೆ ನೀವು ಸದ್ಯಕ್ಕ ನಿಮ್ಮ ಹಿರಿಯರು ಏನಿರ್ತಾರಲ್ಲ, ತಂದೆ ತಾಯಿಗಳು ನೆನೆಸ್ಬೇಕಲ್ಲ. ಅಜ್ಜಾರ್ ಸುಮಾರು ಇಪ್ಪತ್ತೈದು ವರ್ಷದ ಹಿಂದ ತಮ್ಮ ತಂದೆ ತಾಯಿ ಹೆಸರಲ್ಲೇ ಏನು ಲೈಕ್ ನಮ್ಮ ಏನು ಗುರಪ್ಪ ಮತ್ತು ಗೌರಮ್ಮ ಅವರ ಹೆಸರಲ್ಲೇ ದತ್ತಿ ಇಟ್ಕೊಂಡು ಪ್ರತಿ ವರ್ಷ ಅವ್ರ ಅಜ್ಜಾರ್ ಹೇಳ್ತಾರೆ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಪ್ಪ ಲಿಂಗರಾಜ, ನೀನು ಒಳ್ಳೆಯ ಒಬ್ಬ ಏನು ನಮ್ಮ ದೇಶದ ಬಗ್ಗೆ, ದೇಶದ ಪ್ರೇಮದ ಬಗ್ಗೆ ಒಂದು ಉಪನ್ಯಾಸ ಕಾರ್ಯಕ್ರಮ ಮಾಡಿದ್ರು. ಆ ಒಂದು ಅವರ ಒಂದು ಸಲಹೆ ಮೇರೆಗೆ ಇವತ್ತು ನಾನು ಏನ್ ಮಾಡಿದ್ವಿ, ಒಂದು ಗಾಂಧಿ ಜಯಂತಿಯ ಒಂದು ಅಂಗವಾಗಿ ಕೆಲವಷ್ಟು ಹಿರಿಯರು ನೋಡಿ ನನಗನ್ಸೋ ಮಟ್ಟಿಗೆ ಏನೋ ಒಂದು ಎಂಟು ಹತ್ತು ಜನ ನಾವು ಸನ್ಮಾನ ಮಾಡೋಲ್ಲ. ನಿಜಕ್ಕೂ ಅವರು ತಮ್ಮ ಜೀವನದೊಳಗ ಗಾಂಧಿಯ ತತ್ವಗಳನ್ನು ಅಳವಡಿಸುವಂತ ವ್ಯಕ್ತಿಗಳು. ಹೀಗಾಗಿ ಬಂಧುಗಳೇ, ಪಾಪ ನೀವೆಲ್ಲ ಮಕ್ಕಳು ಏನಪ್ಪಾ ಅಂದ್ರ ಈಗಿನ ವಾತಾವರಣ ನೋಡಿದ್ರೆ ನಿಮ್ಗೆಲ್ಲ ನೋವು ಅನಿಸಲ್ಲ. ಇಂಥ ಹಿರಿಯರು ನೀವು ನೋಡಿಲ್ಲ, ನಮ್ಮ ನಾವಲಿಗೆ ಮಾಡಿ ಸರ್ ಒಬ್ಬ ಅತ್ಯಂತ ಹಿರಿಯ ನ್ಯಾಯವಾದಿಗಳು, ನಮ್ಮ ಗುರುಗಳೆಲ್ಲ ಕೆ ಪಿ ಎಸ್ ಸಿ ಲಾ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ ಈಗ ಹೈಕೋರ್ಟಲ್ಲಿ ಡಿಸ್ಟ್ರಿಕ್ಟ್ ಇದರಲ್ಲಿ ಒಂದು ವಕಾಲತ್ತು ವಹಿಸ್ಕೊತಂತ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಕೆ ಬಿ ನಾವಲಿಗೆ ಮಠ ಸರ್. ಶಿವಶಂಕರ್ ಹಿರೇಮಠ ನಮ್ಮ ಸರ್ ಈಗ ಹೇಳ್ತೆ, ಶಿವಶಂಕರ್ ಹಿರೇಮಠ ಅವ್ರು ಎಂಬತ್ತೆಂಟು ವರ್ಷ ನೋಡ್ಲೈಕ್ ಅರವತ್ನಾಲ್ಕನೇ ಇಸ್ವಿ ಒಳಗ ತಾವೇ ಸ್ವತಃ ನೋ ಅರ್ಬಿ ನೋ ತಾವೇ ಹೊಲ್ಕೊಂಡಂತ ಹಾಕೊಂಡ್ ಬಂದಾರಲ್ಲ, ಯಾರು ಯಾರಿಗೆ ಸಾಧ್ಯ ಇದೆ? ನೀವೆಲ್ಲ ಈ ಆ ರೀತಿಯಾಗಿ ಜೀವನವನ್ನು ನಡೆಸ್ತಕ್ಕಂಥ ನಮ್ಮ ಶಿವಶಂಕರ್ ಹಿರೇಮಠ ಅವರು, ರಾಮಚಂದ್ರ ದೋಂಗಡಿ ಅವರು ತೊಂಬತ್ತಾರು ವರ್ಷ ಅವರು, ನೈಂಟಿ ಸಿಕ್ಸ್ ಇಯರ್ಸ್, ನಾವು ಅಷ್ಟು ಬದುಕೋದು ಸಾಧ್ಯವಿಲ್ಲ ಅಂಥವರು. ಆಮೇಲೆ ನಮ್ಮ ಶ್ರೀನಿವಾಸ ವಾಡಪ್ಪಿ ಅವರು, ಆಮೇಲೆ ಈಗ ಮಾರ್ಕಂಡ ದೊಡ್ಡಮನಿ ಅವರು ಎಂಬತ್ತೊಂಬತ್ತು ವರ್ಷ ಅವ್ರಿಗೆ ಈಗ ಮೊನ್ನೆ ಕರ್ನಾಟಕ ವಿಶ್ವವಿದ್ಯಾಲಯದೊಳಗ ಪಿ ಎಚ್ ಡಿ ಪದವಿ ಪಡ್ಕೊಂಡ್ರು. ನಿಮ್ಮ ಬಂಧುಗಳನ್ನ ಹೇಳ್ತಾ ಇದ್ದೇನೆ, ನನ್ನ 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 ಅನುಭವ ಪ್ರಕಾರ ಯಾವ ಶಿಕ್ಷಣ ಸಚಿವರು ಅಲ್ಲಿ ಪದವಿ ಪಡ್ಕೊಂಡ್ರು ಸ ನಮಸ್ಕಾರ ಮಾಡಿಲ್ಲ. ಅವತ್ತು ಅವ್ರ ವೇದಿಕೆ ಮೇಲೆ ನಮಸ್ಕಾರ ಮಾಡಿ ಮತ್ತೆ ಕೆಳಗೆ ಬಂದ ಸದ್ಯಕ್ಕೆ ನಾನು ಅಲ್ಲೇ ಇದ್ದೀನಿ, ನಾನು ವಿಟ್ನೆಸ್. ಅದಕ್ಕೆ ನಮ್ಮ ದೊಡ್ಡಮಣ್ಣಿ ಅವ್ರಿಗೆ ನಮಸ್ಕಾರ ಮಾಡಿ ಹೋದ್ರಲ್ಲ. ಈ ರೀತಿಯಾದಂಥ ಹಿರಿಯರು ಸನ್ಮಾನ ಮಾಡ್ತೀವಿ. ಆಮೇಲೆ ನಮ್ಮ ಬಾವಿಕಟ್ಟಿ ಅವರು, ಅವರು ಒಬ್ಬ ಒಳ್ಳೆಯ ಗಣಿತ ಶಾಸ್ತ್ರಜ್ಞರು. ಬಂಧುಗಳು ಒಂದು ಮಿನಿಟ್ ಹೇಳ್ತಾ ಇದ್ದೇನೆ, ಅವ್ರ ಹಿನ್ನೆಲೆ ಕೇಳಿ ನಾನು ಬಂದಾಗಲ್ಲ. ಅವ್ರ ತಂದೆ ಡಿ ಡಿ ಪಿ ಆಫೀಸ್ನಲ್ಲಿ ಪ್ಯೂನ್ ಅಟೆಂಡರ್. ಹೇಳ ನಾವು ಹೇಳ್ತಾ ಇದ್ದೆ ಅವ್ರು ಸರ್ ಹಂಗಂದ್ರೆ ನೋಡಿ ನಮ್ಮ ತಂದೆ ರೀ ಡಿ ಡಿ ಆಫೀಸ್ ಬಂದ ಕೂಡಲೇ ನಮ್ಮ ಮಕ್ಕಳಿಗೆ ಅವರೆಲ್ಲ ಏನಾತ್ಪ ಅಂತೇಳಿ ಅವರೆಲ್ಲ ಕೇಳ್ತದ. ಅಂದ್ರೆ ಅವ್ರ ತಂದೆ ಆಫೀಸಲ್ಲಿ ಪ್ಯೂನ್ ಆದ್ರ ಸದ್ಯಕ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನು ಕೊಟ್ಟರು ಅಂತಕ್ಕಂಥ ನಡೆಸಿದ್ರಲ್ಲ. ಈ ರೀತಿಯಾಗಿ ಇನ್ನೊಂದು ಬಿ ಕೆ ಹೊಂಗಲ್ ಅವರು ಒಳ್ಳೆಯ ಕವಿಗಳು, ಅವರು ಎಂಬತ್ತೈದು ವರ್ಷ ಆಗಿದೆ ಅವರು. ಇನ್ನೊಬ್ರು ಪತ್ತಾರ್ ಅಂತೇಳಿ ಅವರು ಎಂಬತ್ತು ವರ್ಷ ಶಿ ಅವರು ಇಂಜಿನಿಯರು. ಈ ಸಂದರ್ಭದಲ್ಲಿ ನನ್ನ ಸ್ವಾರ್ಥ ಅಂದ್ರೆ ನಮ್ಮ ತಂದೆ ಟೀಚರ್ ನರಗುಂದಲ್ಲಿ ನಮ್ಮ ತಂದೆ ಅವರು ಕಲಿಸಿದ್ದಾರಂತ. ಹೀಗಾಗಿ ನಮ್ಮ ತಂದೆ ಕೈಯ ಕಲ್ತಂತ ಒಬ್ಬ ಒಳ್ಳೆ ಒಳ್ಳೆಯ ಅಭಿಯಂತರನ್ನ ಯಾಕೆ ಸನ್ಮಾನ ಮಾಡ್ಬಾರ್ದು ಅಂತಕ್ಕಂಥದ್ದು. ಈ ರೀತಿಯಾಗಿ ಸಮಾಜದಲ್ಲಿ ಒಂದು ಸೇವೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಸನ್ಮಾನ ಮಾಡ್ತೇವೆ. ಮತ್ತು ಮಾಮಾರದಂತೆ ನಾನು ಇಷ್ಟು ಇಲ್ಲಿ ಮುಂದೆ ನಿಂತು ಮಾತಾಡ್ಬೇಕಾದ್ರೆ ಅವರ ಸಹಾಯ ಸಹಕಾರ ಭಾಳ ಇದೆ, ಎಷ್ಟು ಹೇಳಿದ್ರೆ ಕಡಿಮೆ. ಅವ್ರ ತಾಯಿ ನಮ್ಮ ಅವನ ತಾಯಿ ಅಕ್ಕ ತಂಗಿ ಅಮ್ಮ. ಹೀಗಾಗಿ ನಾವೆಲ್ಲ ಸೌದತ್ತಿಯಲ್ಲಿ ನನ್ನ ಎಜುಕೇಶನ್ ಆಯ್ತು. ಅವ್ರ ಮನೆ ಕಟ್ಟಿ ಮನೆ ಕಟ್ಟಿಂದ ಸೌದತ್ತಿ ಬಂದಂಥ ಸಂದರ್ಭ ಒಳಗೆ ನನಗೆಲ್ಲ ರೀತಿಯ ನನಗೊಂದು ಪ್ಯಾಂಟ್ ಹಾಫ್ ಪ್ಯಾಂಟ್ ನಮ್ಮ ಖುಷಿ ಎಲ್ಲ ಹೋಗಿ ಕೊಡಿಸ್ತಕ್ಕಂಥ ನಮ್ಮ ತಾಯಿ ಅಂದ್ರೆ ನಮ್ಮ ಅಮ್ಮ. ಈ ರೀತಿಯಾಗಿ ಒಂದು ಕೌಟುಂಬಿಕವಾದಂಥ ಸಹಾಯ ಸಹಕಾರ ಮಾಡಿದಂಥ ನಮ್ಮ ಮಾದೇವ ವರಡ್ಯ ಅವರು ಮತ್ತೆಲ್ಲ ಅಂಥವರ ಒಂದು ಋಣದಾಗ ನಾವೆಲ್ಲ ಇದ್ದೀವಿ. ಅಂಥವರ ಸಹಾಯ ಸಹಕಾರದಲ್ಲಿ ಮತ್ತು ಜ್ಯೋತಿ ಲಕ್ಷ್ಮಿ ಅವ್ರಿಗೆ ಗೊತ್ತಿದೆ ಎಷ್ಟು ಚೆನ್ನಾಗಿ ಅವರೆಲ್ಲ ಮಾಡಿದ್ರು. ಹೀಗಾಗಿ ಅಂಥ ಒಬ್ಬ ನಮ್ಮ ಸಹೋದರಿಗೆ ಕರ್ನಾಟಕ ಸರ್ಕಾರ ನೋಡ್ಲಿ ಅಂಥವ್ರನ್ನ ಗುರುತಿಸಿ, ಯಾಕಂದ್ರೆ ಎಲ್ಲ ಇನ್ಫ್ಲೂಯೆನ್ಸ್ ಮೇಲೆ ಆಗ್ತಾವ. ಬಟ್ ಮೇಡಮ್ ಅವ್ರು ಏನು ಇನ್ಫ್ಲೂಯೆನ್ಸರ್ ಏನೂ ಇಲ್ಲ. ಹಾಗೆ ಅವರ ಒಂದು ಪ್ರತಿಭೆಯಿಂದ ನಮ್ಮ ಜಾನಪದ ವಿಶ್ವವಿದ್ಯಾಲಯದ ಒಂದು ಸಿಂಡಿಕೇಟ್ ಸದಸ್ಯರಾದ ಈ ರೀತಿಯಾಗಿ ಒಂದು ಒಳ್ಳೆಯ ಜನ ಇದ್ದಾರೆ. ಮತ್ತೆ ಏನು ಇಬ್ಬರು ಸಹೋದರಿಯರು ಜಾ ಒಂದೇನು ಹಾಡನ್ನು ಹಾಡಿದರು ದೇಶಭಕ್ತಿ ಗೀತೆಗಳನ್ನು, ಅದರಲ್ಲಿ ನಮೇನು ಆ, ಈಗ ನಮ್ಮ ರಕ್ಷಾ ಮತ್ತು ರಾಹಿಲ ಎಷ್ಟು ಚೆನ್ನಾಗಿ ಅವ್ರು ಮುಸ್ಲಿಂ ಎದುರಿಸೋದಕ್ಕೆ ಅವ್ರ ಮನೆಗೆ ಹೋಗಿ ನೋಡ್ಬೇಕಲ್ಲ ಅಂತ ಒಂದು ಅದ್ಭುತವಾದ ಸಹೋದರಿಯರು. ಈಗಾಗಲೇ ಮೇಘಾ ಹುಕ್ಕೇರ್ ಅವರು, ನಮ್ಮ ಜಕ್ಕಣ್ಣವ್ರ ಮೇಡಮ್ಮ ಮತ್ತು ಸುಧಾ ಮೇಡಮ್ಮ ಅವರೆಲ್ಲ ನಮ್ಮ ಪರಿಷತ್ತಿನ ಆಸ್ತಿ ಇದ್ದಂಗೆಲ್ಲ ಏನೇ ಇದ್ರು ಬಂದು ತಮ್ಮ ಎಲ್ಲ ಸೇವೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಕಲ್ಯಾಣ್ ಶೆಟ್ಟರ್ ಬಂದಾರ ನಮ್ಮ ಮೇಡಮ್ ಮಗನ್ರು ನಮ್ಮ ಬಂಡಿ ವಕೀಲರು ಅವರು ದೊಡ್ಡವರು ಮೊನ್ನೆ ಅಗಲಿದ್ರು. ಅವ್ರ ಮಗನ ಕೇಳಿದಾಗ ದಯಾನಂದ ಅವರು ಸದ್ಯಕ್ಕೆ ನಮ್ಗೆ ಸಪೋರ್ಟ್ ಮಾಡಿದ್ರು. ಒಟ್ಟಿನಲ್ಲಿ ನಮ್ಮ ನಮಗೆಲ್ಲ ಇದೇ ರೀತಿ ಬರ್ಬೇಕು ಮೇಡಮ್. ಎಲ್ಲ ವರ್ಷಕ್ಕೆ ಒಮ್ಮೆ ಆದ್ರೂ ಸದ್ಯಕ್ಕೆ ನಮ್ಮ ಇನ್ನೂ ಎರಡು ವರ್ಷ ಅವಧಿ ಸಮಾಜಮುಖಿಯಾಗಿ ಆ ಒಂದು ಭಾಷಣಗಳನ್ನು ಕೇಳುವಂತ ಅವಕಾಶ ನಾವೆಲ್ಲ ಹೆಂಗ್ ಬಂದೇವು ಅಂದ್ರೆ ಈ ರೀತಿಯಾಗಿ ವಿದ್ಯಾರ್ಥಿ ಇದ್ದಾಗ ಸವದತ್ತಿಯಾಗಿದ್ದಾಗ ಇಂಥ ಒಂದು ಚಂದ್ರಶೇಖರ್ ಪಾಟೀಲ್ ಬಂದರು, ಶಂಭ ಏನು ಪಾಟೀಲ್ ಪುಟ್ಟಪ್ಪ ಅವರಾಗಲಿ, ಸಂಭಾ ಜೋಶಿ ಅವರಾಗಲಿ, ಹೀಗೆ ಹಲವಾರು ಸಾಹಿತಿಗಳು ಸವದತ್ತಿಯಲ್ಲಿ ಅವರ ಭಾಷಣವನ್ನು ಕೇಳಿ ನಾವೆಲ್ಲ ಈ ರೀತಿ ಆಗಿದ್ದೇವೆ ಅಂತಕ್ಕಂಥ ಮಾತು ಹೇಳ್ತಾ ಮತ್ತೆ ಮೇಡಮ್ ನಿಮಗೆ ನಮಗೆ ಸಹಯೋಗ ಎಪ್ಪತ್ತ ಆರು ವರ್ಷ ಅವ್ರಿಗೆ ಈಗ ಇವತ್ತು ಇವತ್ತಿನ ಮಟ್ಟ ಟೀಚಿಂಗ್ ಮಾಡ್ತಾರೆ. ಎಷ್ಟೋ ಮಂದಿ ನಾವೆಲ್ಲ ಕಾಲೇಜ್ ಮುಗಿದ ಕೂಡಲೇ ಮುಗಿದು ಹೋಗ್ತೇವಲ್ಲ, ರಿಟೈರ್ಡ್ ಆದ ಕೂಡಲೇ ಒಂದ್ ಲಕ್ಷ ಫಂಡ್ ಬರ್ತೈತಿ, ಯಾವ್ದಾರು ಹೊಲ ತಗೋತೇವೆ, ಮನೆ ತಗೋತೇವೆ, ಬಾಡಿಗೆ ಕಟ್ಟಿಕೊಂಡು ಆರಾಮಾಗಿ ಮಾಡ್ತೇವೆ. ಬಟ್ ಹಂಗಲ್ಲ ಸರ್, ಲೈಕ್ ಐವತ್ತ ವರ್ಷದಿಂದ ಟೀಚಿಂಗ್ ಮಾಡ್ತಾ ಇದ್ದಾರೆ. ಈಗ ಸದ್ಯ ಲಾ ಕಾಲೇಜಲ್ಲಿ ಕನ್ನಡ ವಿಷಯವನ್ನು ಬೋಧನೆ ಮಾಡ್ತಾರೆ. ಇಂಥ ಒಳ್ಳೆಯ ಸ್ನೇಹಿತರು ನಮ್ಮ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳು ಮತ್ತು ಹಡಗಲಿ ಸರ್ ಅಂತ ಗೊತ್ತಿದೆ, ಎಷ್ಟು ಒಳ್ಳೆಯ ವಾಗ್ಮಿಗಳು ಜೆ ಎಸ್ ಎಸ್ ಕಾಲದಲ್ಲಿ. ಈ ರೀತಿಯ ಆ ಸ್ನೇಹಿತರ ಸಹಾಯ ಸಹಕಾರದಿಂದ ಕಾರ್ಯಕ್ರಮ ಮಾಡುವಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಸನ್ಮಾನ ಸ್ವೀಕರಿಸಿದೆ. ಮತ್ತು ವಿದ್ಯಾರ್ಥಿಗಳು ನೀವು ಸೀಟಿಗೆ ಎದ್ರೆ ಚಿಂತೆ ಇಲ್ಲ, ಯಾಕಂದ್ರೆ ನಿಮ್ಮ ಮನಸ್ಸು ಇದಾಗಿದೆ ಯಾವಾಗ ಮುಗಿಸ್ಯಾರಪ್ಪ ಅಂತೇಳಿ. ಈ ರೀತಿಯಾಗಿ ಒಳ್ಳೆಯ ಜ್ಞಾನ ಪಡ್ಕೋಬೇಕು. ಸಂಪತ್ತು ಮುಖ್ಯ ಅಲ್ಲ. ಇವೆಲ್ಲ ಏನಾಗಬೇಕಪ್ಪ, ನಮ್ಮ ದೇಶದ ಒಳ್ಳೆಯ ವಾಗ್ಮಿಗಳಾಗಬೇಕು, ಒಳ್ಳೆಯ ಒಂದು ಏನು ಶಕ್ತಿ ಆಗ್ಬೇಕು. ಶಕ್ತಿ ಅಂದ್ರೆ ಒಂದು ಮಾನಸಿಕವಾಗಿ ಬೆಳಿಬೇಕಲ್ಲ, ಬರೀ ಹಣದ ಮುಂದೆ ಹೋಗ್ಲಿಕ್ಕೆ ಹೋಗಬಾರ್ದು. ಗಾಂಧೀಜಿ ಬೇಕಾದ್ರೆ ಮಾಡೋದಾಗಿತ್ತಲ್ಲ ನೋಡಿ, ಉಪವಾಸ ಮಾಡ್ತಾರಲ್ಲ, ಉಪವಾಸ ಅಂದ್ರೆ ಏನಪ್ಪಾ ನಾವು ಬರೀ ನೀವು ಅಲ್ಲಿ ಏನಾಗ್ಬಿಟ್ಟ ಅಂದ್ರೆ ಈಗೆಲ್ಲ ನೈಟು ಸಿಕ್ಕಾಪಟ್ಟೆ ಸಾದಾ ವ್ಯಕ್ತಿ ಆಗ್ಬೇಕು. ನಾನು ಸದ್ಯಕ್ಕೆ ಯಾವಾಗಾದ್ರೂ ಊಟ ಬಿಟ್ಟೇ ಬಿಡ್ತೇನೆ, ನಿನ್ನ ನೈಟ್ ಊಟ ಮಾಡಿಲ್ಲ, ಮೊನ್ನೆ ಮಾಡಿಲ್ಲ, ನನಗೇನಾಗಿಲ್ಲ. ನಾ ಹೇಳೋ ಉದ್ದೇಶ ಅಂದ್ರೆ ಆರೋಗ್ಯದ ಸಲುವಾಗಿ ಸಾಧ್ಯ ಆದಷ್ಟು ನನ್ ನಮ್ದರ ಇರಪ್ಪ. ನನಗೆ ಅರವತ್ತೆರಡು ವರ್ಷ, ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ಯಾಕಂದ್ರೆ ನಾನು ಗಾಂಧೀಜಿಯ ತತ್ವಗಳನ್ನು ನಾನು ಸದ್ಯಕ್ಕೆ ಡಿಪ್ಲೊಮೆಂಟ್ ಗಾಂಧಿ ಸ್ಟಡಿ ಮಾಡಿದಿಲ್ಲ. ಅದಕ್ಕೆ ಬಂಧುಗಳು ಹೇಳ್ತಾ ಇದ್ದಾನೆ, ಊಟ ಕಡಿಮೆ ಮಾಡ್ರಪ್ಪ, ನೀವು ನೀವು ಮಾಡ್ಬೇಕು, ನೀವೆಲ್ಲ ಈಗ ಯಂಗ್ಸ್ಟರ್ಸ್ ಊಟ ಮಾಡ್ರಲ್ಲ, ಆದ್ರೆ ಹಸು ನೋಡ್ಕೊಂಡು ಮಾಡ್ಬೇಕು. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಆಹಾರ ಮಾಡ್ಬೋದು. ಆ ನಿಟ್ಟಿನಲ್ಲಿ ಗಾಂಧೀಜಿಯ ಒಂದು ಜಯಂತಿಯನ್ನು ಆಚರಣೆ ಮಾಡಿದ ನಿಜಕ್ಕೂ ಒಂದು ಸಾರ್ಥಕ ಆಯ್ತು ಅಂತಕ್ಕಂಥ ಎಲ್ಲರಿಗೂ ಮಾತಾಡಕ್ಕೆ ಅವಕಾಶ ಕೊಡ್ಬೇಕಾಯ್ತು. ನಮ್ಮ ನಾವಲಿಗೆ ಮಾಡ್ಸೋದಾಗಲಿ, ಬಟ್ ಎಲ್ಲದಲ್ಲಿ ಇವ್ರಿಗೆ ಅವಕಾಶ ಕೊಡ್ತಂತ ಹೇಳ್ತಾ ನಾನು ವಿಶೇಷವಾಗಿ ಆ ಬೆಲ್ಲದ ಅಜ್ಜ ಅವ್ರಿಗೆ ನಮ್ಮ ನಿಮ್ಮ ಆಶೀರ್ವಾದ ಈ ಪರಿಷತ್ ಮೇಲೆ ಇರಲಿ ಅಂತಕ್ಕಂಥ ಮಾತು ಎಷ್ಟೋ ಕೆಲಸದ ಒತ್ತಡ ನಮ್ಮ ಸಹಾಯ ಸಹಕಾರ ಮಾಡಿದ್ದಾರೆ. ಎಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಡಾಕ್ಟರ್ ಲಿಂಗರಾಜ ಅಂಗಡಿ ಅವರಿಗೆ ಕೃತಜ್ಞತೆಗಳು. ಆತ್ಮೀಯ ಬಂಧುಗಳೇ, ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಶ್ರೀ ಹುರ್ಕಡ್ಲಿ ಅಜ್ಜ ಶಿಕ್ಷಣ ಸಮಿತಿಯ ಶ್ರೀಮತಿ ಕಲ್ಲವ್ವ ಶಿವಪ್ಪಣ್ಣ ಜಿಗಳೂರು ಕಲಾ ಹಾಗೂ ಡಾಕ್ಟರ್ ಸುಶೀಲಾ ಮುರಿಯಪ್ಪ ಶೇಷಗಿರಿ ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದೊಳಗ ದತ್ತಿ ಉಪನ್ಯಾಸ ಕಾರ್ಯಕ್ರಮ, ಸರ್ವಧರ್ಮ ಪ್ರಾರ್ಥನೆ, ಆಕಾಶವಾಣಿ ಧ್ವನಿ ಸುರುಳಿ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಲಾಯಿತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವ ಡಾಕ್ಟರ್ ಲಿಂಗರಾಜ ಅಂಗಡಿ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ.
ಅದೇ ರೀತಿ ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಎಂ ವೈ ಸಾವಂತ್ ಅವರು ಇವತ್ತಿನ ಅತಿಥಿ ಉಪನ್ಯಾಸವನ್ನು ನೀಡಿ ಇಲ್ಲಿಂದ ನಿರ್ಗಮಿಸಿದ್ದಾರೆ. ಅವರಿಗೂ ಕೂಡ ಎರಡೂ ಸಂಘಟನೆಗಳ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಜೊತೆಗೆ ಗಾಂಧಿ ಭಜನೆ, ದೇಶಭಕ್ತಿ ಗೀತೆಗಳನ್ನು ಪ್ರಸ್ತುತಪಡಿಸಿರ್ತಕ್ಕಂಥ ಶ್ರೀಮತಿ ಮೇಘಾ ಹುಕ್ಕೇರಿ, ಜಕ್ಕಣ್ಣವ್ರ ಮೇಡಮ್, ಸುಧಾ ಕಪೂರ ಹಾಗೂ ಡಾಕ್ಟರ್ ಜ್ಯೋತಿಲಕ್ಷ್ಮಿ ಡಿ ಪಿ, ಕುಮಾರಿ ಅಕ್ಷಾ ಮುಲ್ಲಾ, ರಾಹಿಲಾ ಮುಲ್ಲಾ ಇವರುಗಳಿಗೆಲ್ಲ ಎರಡೂ ಸಂಘಟನೆಗಳ ಪರವಾಗಿ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಜೊತೆಗೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ಡಾಕ್ಟರ್ ಮಾರ್ಕಂಡೇಯ ದೊಡ್ಡಮನಿಯವರಿಗೆ, ಶ್ರೀ ಶಿವಶಂಕರ್ ಹಿರೇಮಠ ಅವರಿಗೆ, ಶ್ರೀ ರಾಮಚಂದ್ರ ದೋಂಗಡಿ ಅವರಿಗೆ, ಶ್ರೀ ಕೆ ಎಸ್ ಪತ್ತಾರ್ ಅವರಿಗೆ, ಶ್ರೀ ಬಿ ಕೆ ವಂಗಲ್ ಅವರಿಗೆ, ಶ್ರೀ ಬಿ ಕೆ ನಾವಲ್ಗಿಮಠ ಅವರಿಗೆ, ಶ್ರೀನಿವಾಸ್ ವಾಡಪ್ಪಿ ಅವರಿಗೆ, ಶ್ರೀ ಮಹಾದೇವ್ ಹೊರಟ್ಟಿ ಅವರಿಗೆ, ಶ್ರೀ ಮೈನುದ್ದೀನ್ ಬಾವಿಕಟ್ಟಿ ಅವರಿಗೆ, ಈ ಎಲ್ಲ ಮಹನೀಯರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಜೊತೆಗೆ ದತ್ತಿ ದಾನಿಗಳನ್ನು ನಾವು ಮರೆಯುವ ಹಾಗಿಲ್ಲ. ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಬೆಲ್ಲದವರು, ಶ್ರೀಮತಿ ಲತಾ ಸೋಮಶೇಖರ್ ಉಮರಾಣಿ, ಶ್ರೀ ಜಾಕೀರ್ ಪಾಷಾ ಎಂ ಕಾಲಿಮಿರ್ಚಿ ಈ ಮೂರು ದತ್ತಿಯನ್ನು ಇಟ್ಟಿರ್ತಕ್ಕಂಥ ಮಹನೀಯರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಜೊತೆಗೆ ಪ್ರಾರಂಭದಲ್ಲಿ ಸರ್ವಧರ್ಮ ಪ್ರಾರ್ಥನೆಯನ್ನ ಮಾಡಿರ್ತಕ್ಕಂತಹ ರಾಬರ್ಟ್ ಅವರಿಗೆ, ಹಾಗೇನೆ ಶಾಹಿನ್ ದೊಡ್ಡಮನಿಯವರಿಗೆ, ಮಹಾದೇವ್ ಹೊರಟ್ಟಿ ಅವರಿಗೆ, ಶ್ರೀನಿವಾಸ್ ವಾಡಪ್ಪಿ ಅವರಿಗೆ, ನಂದಾ ಗೋಡ್ಸೆ ಅವರಿಗೆ, ಭಾರ್ಗವಿ ಕುಲಕರ್ಣಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಕೆ ಎಸ್ ಕೌಜಲಗಿ ಅವರಿಗೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರಿವರೇ ಅನ್ನೋದೇ ಯಾರ ಹೆಸರು ಹೇಳೋದು ಬಿಟ್ಟು ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.